ಎಲ್ಲರಿಗೂ ನಮಸ್ಕಾರ ಏನು ಮುಲಬಾಲ್ ನಗರದ ಮುಚ್ಚಾಲಪೇಟೆಯಲ್ಲಿ ಗಂಗಮ್ಮನ ಜಾತ್ರೆ ಸುಮಾರು ಎರಡು ವರ್ಷಗಳಿಂದ ಈ ಜಾತ್ರೆಯನ್ನು ನಡೀತಾ ಇದೆ ಇಪ್ಪತ್ತೆರಡು ಸಾವಿರ ವರ್ಷಗಳಿಂದ ಜಾತ್ರೆ ನಡೀತಾ ಇದ್ದು ವರ್ಷ ವರ್ಷನೂ ಇಂಪ್ರೂವ್ಮೆಂಟ್ ಜಾಸ್ತಿ ಆಗ್ತಾ ಇದೆ ಭಕ್ತಿ ಜಾಸ್ತಿ ಆಗ್ತಾ ಇದೆ ಮುಚ್ಚಾಲ ಮೊದಲು ಮುಚ್ಚಾಲಪೇಟೆಯಲ್ಲಿ ಗಂಗನ ಜಾತ್ರೆ ಮಾಡ್ತಾ ಮಾಡ್ತಾ ಇದ್ರು ಇವತ್ತು ಟೌನ್ ಎಲ್ಲ ಮಾಡ್ತಾರೆ ಅದಲ್ಲದೆ ನಲಭಾಗ ತಾಲೂಕಿನ ಎಲ್ಲ ಕಡೆಯೂ ದೀಪಗಳನ್ನು ಎತ್ಕೊಂಡ್ಬಂದು ಆ ದೇವರ ಹತ್ರ ಅರಕೆಯನ್ನು ಇದು ಮಾಡಿಕೊಂಡು ಆ ದೇವರ ಹತ್ರ ಅರಿಕೆ ಮಾಡಿಕೊಂಡು ನೆಕ್ಸ್ಟ್ ಹತ್ತಿರ ಬರೋ ವರ್ಷದಲ್ಲಿ ನಿಮ್ಮ ದೀಪ ಎತ್ಕೊಂಡ್ಬತ್ತಿ ನಾನು ನಮಗೆ ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆದರೆ ನಿಮ್ಮ ಹತ್ರ ಒಂದು ಪೂಜೆ ಮಾಡಿಸ್ಕೊಂಡು ನಮ್ಮ ಕೈಯಲ್ಲಿ ಆದಷ್ಟು ನಿಮ್ಮ ಇರೋ ಸೇವೆ ಮಾಡ್ತೀವಿ ಅಂತೇಳಿ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿ ಊಟದ ವ್ಯವಸ್ಥೆ ಮಾಡ್ಕೊಂಡ್ಬಂದು ಇಲ್ಲಿ ಮುಕ್ತಾಗಳಿಗೆ ಕೊಟ್ಟು ಭಕ್ತಿಗಳನ್ನು ಭಕ್ತಗಳು ಜಾಸ್ತಿ ಬರ್ತಾ ಇದ್ದಾರೆ ಚಿಕ್ಕದಾಗಿ ಇತಾ ಇದ್ರ ಮುಂದೆ ಇವಾಗ ನೋಡಿ ದೊಡ್ಡದಾಗಿ ಇಟ್ಟಿದ್ದಾರೆ ಅಲ್ಲಿನ ಕಮಿಟಿ ಕೂಡ ಒಂದು ಒಳ್ಳೆಯ ಒಂದು ಸಹಾಯದ ಇದೆ ಎಲ್ಲರೂ ಇದಾಗ ದೇವ ದೇವರಿಗೆ ಸಹಾಯ ಮಾಡ್ತಾ ಇದ್ದಾರೆ ಅದೇ ರೀತಿ ದಿನೇ ದಿನೇ ವರ್ಷ ವರ್ಷನೂ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಲ್ಲಿಗಳಿಂದ ಟೋಟಲ್ ತಾಲೂಕಿನ ಎಲ್ಲ ಕಡೆನೂ ಇವಾಗ ಗಂಗಮ್ಮನ ಜಾತ್ರೆ ಮುಚ್ಚಾಲಪೇಟೆ ಗಂಗಮ್ಮನ ಜಾತ್ರೆ ಅಂತ ಎಲ್ಲರಿಗೂ ಗೊತ್ತಿದೆ ಎಲ್ಲರೂ ಬಂದು ಪೂಜೆ ಮಾಡ್ಕೊಂಡ್ಬಂದು ಮಾಡ್ತಾ ಇರ್ತಾರೆ ಅದೇ ರೀತಿ ಇವಾಗ ಎಲೆಕ್ಷನ್ ಕೋಟೆ ಇದಕ್ಕೆ ಸ್ವಲ್ಪ ಇದಿತ್ತು ಇಲ್ಲಾಂದ್ರೆ ಇನ್ನೂ ಅದ್ಭುತವಾಗಿ ನಡೀತಾ ಇತ್ತು ಎಲ್ಲ ಕಾರ್ಯಕ್ರಮಗಳು ನಡೀತಾ ಇತ್ತು ಅವೆಲ್ಲ ಎಲೆಕ್ಷನ್ ಇದಕ್ಕೆ ನಡೀತೆ ಆಗಿಲ್ಲ ಅದಕ್ಕೋಸ್ಕರ ಇವು ಭಕ್ತಾದಿಗಳು ಬಂದು ಒಳ್ಳೆ ದೇವರ ದರ್ಶನ ಮಾಡಿಕೊಂಡು ದೇವರ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ಹೋಗ್ತಾ ಇದ್ದಾರೆ ಅದೇ ರೀತಿ ಆ ದೇವರು ಇವಾಗ ಮಳೆ ಇಲ್ಲ ಜಾಸ್ತಿ ಪ್ರಾಬ್ಲಮ್ ಇದೆ ನೀರಿನ ಅಭಾವ ಇದೆ ಆ ದೇವರ ಆಶೀರ್ವಾದದಿಂದ ಆ ದೇವರ ಕೃಪೆಯಿಂದ ಒಳ್ಳೆ ಮಳೆ ಬಿದ್ದು ಒಳ್ಳೆ ಬೆಳೆ ಆಗ್ಲಿ ಒಳ್ಳೆ ರೈತರಿಗೆ ಒಳ್ಳೆ ರೇಟ್ ಸಿಕ್ಲಿ ರೈತರಿಗೆ ಒಳ್ಳೆ ಒಂದು ಬೆಲೆ ಆಗೋಕ್ಕೆ ಒಂದು ಮಳೆ ಬೆಳೆ ಎಲ್ಲರೂ ಚೆನ್ನಾಗಿರ್ಬೇಕು ನಮ್ಮ ತಾಲೂಕೆಲ್ಲ ಚೆನ್ನಾಗಿ ನಮ್ಮ ದೇಶ ಎಲ್ಲ ಚೆನ್ನಾಗಿರ್ಬೇಕು ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು ಅಂತೇಳಿ ನಾಲ್ಕು ಮಾತು ಮಾತಾಡೋಕ್ಕ ನಿಮ್ಗೆ ಯಾವ ಹೇಳ್ದಾಗ ಏನು ಕೋರಿಕೆ ಆಗಿದೆಯಾ ನಾವು ಇಲ್ಲಿ ಬಂದು ವಾರಕ್ಕೊಂದ್ಸಲಿ ಬಂದು ಪೂಜೆ ಮಾಡ್ಕೊಂಡು ವರ್ಷದಲ್ಲಿ ಒಂದು ದೇವರ ಒಂದು ಕೆಂಟ ಜಾತ್ರೆ ಇದೆಯಲ್ಲ ಅದು ನಮ್ಮನ್ನ ಆಗಿ ನಾವು ಇಲ್ಲೊಂದು ಮಾಡ್ತಾ ಇದ್ವು ನಾವು ಮಾಡಿದಾಗ ಒಂದು ನಾವು ಮಾ ಇಪ್ಪತ್ತೆರಡು ವರ್ಷದಿಂದ ನಾವು ಬರ್ತಾ ಇದ್ದ ದೇವರು ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ ಅದೇ ರೀತಿ ನಾವು ಇಲ್ಲಿ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದಾಗಿಂದ ನಮಗೂ ದೇವರು ಒಳ್ಳೇದಾಗಿದೆ ಒಳ್ಳೆಯ ಕೆಲಸ ಒಳ್ಳೆ ನಾವು ಯಾವುದೇ ಒಂದು ಕೆಲಸ ಅಂದ್ಕೊಂಡು ಆ ಕೆಲಸ ಆಗ್ತಾ ಇದೆ ಅದಕ್ಕೋಸ್ಕರ ಇಲ್ಲಿ ನಮ್ಮ ನಮ್ಮ ಕೈಲಾದಷ್ಟು ನಾವು ಇಲ್ಲಿ ಬಂದು ನಾವು ಇಲ್ಲಿ ಮಾಡಿ ಭಕ್ತಾದಿ ಜೊತೆಯಲ್ಲಿದ್ದು ಎಲ್ಲ ನಾನು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ ಇತ್ತು ಗಂಗೆದ್ರೆ ಅಂದರೆ ಆಂಧ್ರ ಆಂಧ್ರ ಹೌದು ಇವಾಗ ಇಲ್ಲಿ ನಮ್ಗೊಂದು ದೇವ ಗಂಗಾನ ದೇವ ಗಂಜಾತ್ರೆಯಲ್ಲಿ ಜಾತ್ರೆಯಲ್ಲಿ ಅಂದ್ರೆ ಒಳ್ಳೆ ಒಂದು ದೇವರ ಆಶೀರ್ವಾದ ಚೆನ್ನಾಗಿದೆ ಏನನ್ನ ಅನ್ಕೊಂಡ್ರೆ ನಮ್ಗೆ ಆಗ್ತಾ ಇದೆ ಅಂತ ಹೇಳಿ ಇವಾಗ ಇಲ್ಲಿ ಕೂಡ ಮುಳಬಾಲ ಸ್ಟಾರ್ಟ್ ಆದ್ರು ಆಮೇಲೆ ಅಲ್ಲಿಗಳಲ್ಲಿ ಇವಾಗ ನಮ್ಮ ಜಾತ್ರೆಯಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಒಳ್ಳೇದಲ್ಲ ದೇವರು ಜಾತ್ರೆ ಮಾಡೋದು ನಮ್ಗೆ ಒಳ್ಳೆ ಮಳೆ ಬೀಳ್ಬೇಕು ಒಳ್ಳೆ ಬೆಲೆ ಆಗ್ಬೇಕು ಎಲ್ಲರೂ ನಾವು ಚೆನ್ನಾಗಿರೋ ಇರಬೇಕು ಅಂತ ನಾವು ದೇವ್ರನ್ನ ನಾವು ಹೋಗಿ ಇದು ಮಾಡ್ಕೊಳ್ಳೋದು ಅದಕ್ಕೋಸ್ಕರ ನಾವು ಮಾಡೋದು ಒಳ್ಳೇದಲ್ಲ ಇವಾಗ ಮುಸ್ಯಾಲಪೇಟೆಯಲ್ಲಿ ಮುಳಬಾಲಲ್ಲಿ ಮುಸ್ಯಾಲಪೇಟೆಯಲ್ಲಿ ಸ್ಟಾರ್ಟ್ ಮಾಡಿದ್ರು ಇವಾಗ ಅಲ್ಲಿನಲ್ಲಿ ಸ್ಟಾರ್ಟ್ ಮಾಡ್ತಾರೆ ಟೋಟಲ್ ಮುಲಬಾಲ್ ತಾಲೂಕಲ್ಲ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಮೂರ್ನಾಲ್ಕು ದಿವಸದಿಂದ ಡೈಲಿ ಬಂದು ಪೂಜೆ ಮಾಡಿಸ್ಕೊಂಡು ಆ ದೇವ್ರ ಪ್ರಸಾದ ಮಾಡ್ಕೊಂಡು ಆ ಹತ್ರ ಆಶೀರ್ವಾದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಎಲ್ರು ಬರೋದು ಒಳ್ಳೇದು ಆ ದೇವರ ಆಶೀರ್ವಾದ ತಗೊಂಡು ಹೋಗೋದು ಎಲ್ಲ ಆರೋಗ್ಯಕ್ಕೆ ಇರಬೇಕು ಎಲ್ಲ ಒಳ್ಳೆ ಎಲ್ರು ಚೆನ್ನಾಗಿರ್ಬೇಕಂತೇಳ್ರು ಎಲ್ರು ಬಂದು ಆ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾರೆ